ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾವು ಇವತ್ತು ನೂರಾನಿ ಕಿಚನಿನಲ್ಲಿ ಅಂಡಾ ಬಿರಿಯಾನಿಯನ್ನು ಮಾಡ್ತಾ ಇದ್ದೇವೆ ರೀ. ಬನ್ನಿರಿ, ಅಂಡಾ ಬಿರಿಯಾನಿ ಮಾಡೋಣ. ಒಂದು ಪಾತ್ರೆಯಲ್ಲಿ ಮೂರು ತತ್ತಿಯನ್ನು ಹಾಕಿ ನಾನು ಕುದಿಸ್ತಾ ಇದ್ದೇನೆ ರೀ. ಮಸಾಲೆಗೆ ಎಂಟು ಹಸಿಮೆಣಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ನಿಮ್ಮ ಕಡೆ ಕೊತ್ ಪುದೀನ ಇದ್ದರೆ ಅದನ್ನು ಹಾಕಿ ಹಾಕಿ ಎಲ್ಲವನ್ನು ಚೆನ್ನಾಗಿ ಕುಟ್ಟಬೇಕು ರೀ. ಕಲ್ಲಿನಲ್ಲಿ ಹಾಕಿ ಕುಟ್ಟಿದರೆ ಘನ ಟೇಸ್ಟ್ ಬರುತ್ತೆ ರೀ. ಹಾಗಾಗಿ ನಾವು ಒರಳಿನಲ್ಲಿ ಹಾಕಿ ರುಬ್ಬುತ್ತಾ ಇದ್ದೇವೆ ರೀ. ಈ ಟೇಪ್ ಸಣ್ಣ ಆಗಬೇಕು ನೋಡಿರಿ ಮಸಾಲೆ. ಆ ನಂತರ ನಾನು ಮೂರು ಉಳ್ಳಾಗಡ್ಡಿ, ಎರಡು ಟಮಾಟಿ ತೊಗೊಂಡೇನಿ ರೀ. ಟಮಾಟಿಯನ್ನು ಸಣ್ಣದಾಗಿ ಹೆಚ್ಚಿಕೊಳ್ಬೇಕು ರೀ. ಸಣ್ಣದಾಗಿ ಹೆಚ್ಚಿಕೊಳ್ಳಿದ ನಂತರ ಮೂರು ಉಳ್ಳಾಗಡ್ಡಿಯನ್ನು ಉದ್ದುದ್ದಾಗಿ ಹೆರ್ಚಿಕೊಳ್ಳಿರಿ ತೆಳುವಾಗಿ. ಈ ಟೈಪ್ ಆಗ್ಬೇಕು ನೋಡಿರಿ ಹೆಚ್ಚಿಕೊಂಡಿದ್ದು. ಆ ನಂತರ ನಾನು ಗ್ಯಾಸನ್ನು ಹಚ್ಚಿ ಒಂದು ಪಾತ್ರೆ ಇಡ್ತಾ ಇದ್ದೀನಿ. ಅದಕ್ಕೆ ಮೂರು ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕಿದ ನಂತರ ನಾವು ಒಗ್ಗರಣೆಗೆ ಚಕ್ಕೆ, ಲವಂಗ, ಮೆಣಸು, ಸಾಜೀರಿಗೆ ಹಾಕ್ತಾ ಇದ್ದೇನೆ. ಎಲ್ಲವನ್ನು ಅದು ಸ್ವಲ್ಪ ಸಿಡಿದ ನಂತರ ಹೆಚ್ಚಿಟ್ಟದ್ದ ಉಳ್ಳಾಗಡ್ಡೆಯನ್ನು ಹಾಕೋಬೇಕು ರೀ. ಹಾಕೊಂಡ ನಂತರ ಅದನ್ನು ಚೆನ್ನಾಗಿ ಫ್ರೈ ಮಾಡಿರಿ. ಫ್ರೈ ಆದ ಮ್ಯಾಗ ಈ ಟೈಪ್ ಆದ ಮ್ಯಾಗ ಪೇಸ್ಟ್ ಮಾಡಿದಂಥ ಅಲ್ಲ ಬೆಳ್ಳುಳ್ಳಿದು ಪೇಸ್ಟನ್ನು ಅದಕ್ಕೆ ಹಾಕಬೇಕು ರೀ. ಆನಂತರ ಹೆಚ್ಚಿಟ್ಟ ಟೊಮ್ಯಾಟೊವನ್ನು ಹಾಕಿರಿ. ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಿರಿ ಚೆನ್ನಾಗಿ. ಈ ಟೈಪ್ ಆಗುತ್ತೆ ರೀ. ಆ ನಂತರ ಅದಕ್ಕೆ ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಬೇಕು ರೀ. ನಾ ಕೆಂಪು ಉಪ್ಪನ್ನು ಹಾಕ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಆಮೇಲೆ ಗರಂ ಮಸಾಲವನ್ನು ಹಾಕ್ತೇನೆ. ಎಲ್ಲವನ್ನು ಮತ್ತೆ ಮಿಕ್ಸ್ ಮಾಡಿರಿ. ಆಮೇಲೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರನ್ನು ಹಾಕ್ತಾ ಇದ್ದೀನಿ. ಅದು ಕುದೀಲಿಕ್ಕೆ ಬಿಡ್ತಾ ಇದ್ದೀನಿ. ನಾನು ರೇಷನ್ ಅಕ್ಕಿ ತೊಗೊಂಡೇನಿ, ಅದನ್ನು ಸ್ವಚ್ಛವಾಗಿ ಎರಡು ಸಲ ತೊಳಿತಾ ಇದ್ದೇನೆ. ಆನಂತರ ನೀರು ಹೆಸರು ಬಂದ ಮ್ಯಾಗ ಆ ತೊಳೆದಿಟ್ಟ ಅಕ್ಕಿಯನ್ನು ಅದಕ್ಕೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿರಿ ಎಲ್ಲವನ್ನು. ಹೊಳಸಾಡಿದ ನಂತರ ಅದನ್ನು ಕುದಿಯಲಿಕ್ಕೆ ಮುಚ್ಚಿ ಇಡಿ. ಆನಂತರ ಕುದಿಸಿದಂಥ ತತ್ತಿಯನ್ನು ಸಿಪ್ಪೆಯನ್ನು ತೆಗೆದು ಅದಕ್ಕೆ ಮೂರು ಗೆರೆಯನ್ನು ಹಾಕಬೇಕು. ಗೆರೆ ಹಾಕಿದ ನಂತರ ನಾನು ತವಿಯನ್ನು ಬಿಸಿಗಿಟ್ಟಿನಿ. ಅದಕ್ಕೆ ಅರ್ಧ ಸ್ಪೂನ್ ಎಣ್ಣೆಯನ್ನು ಹಾಕ್ತೇನೆ. ಅದಕ್ಕೆ ತತ್ತಿ ಕುದಿಸಿದ ಕುದಿಸಿದಂಥ ತತ್ತಿಯನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಲೋ ಫ್ಲೇಮಿನಲ್ಲಿ ಇಡಬೇಕು, ಯಾಕಂದರೆ ಖಾರ ಸುಟ್ಟು ಹೋಗುತ್ತೆ, ಹಾಗಾಗಿ ಸ್ಲೋ ಇಡಬೇಕು. ಈ ಟೈಪ್ ಬಂದಿದೆ ನಮ್ಮ ತತ್ತಿ. ಆ ನಂತರ ಇತ್ತಾಗೆ ಅನ್ನ ಕುದೀತಾ ಇದೆ. ಅದಕ್ಕೆ ಚೆನ್ನಾಗಿ ಹೊಳ್ಸಾಡಿ ಒಂದು ರೌಂಡ್ ಹೊಳ್ಸಾಡಿದ ನಂತರ ಅದಕ್ಕೆ ನಾವು ತತ್ತಿ ಫ್ರೈ ಮಾಡಿಟ್ಟಂಥದ್ದು ಅದಕ್ಕೆ ಹಾಕಿ, ತತ್ತಿ ಹಾಕಿದ ಮ್ಯಾಗೆ ಗ್ಯಾಸನ್ನು ಸಣ್ಣ ಇಡಬೇಕು. ಇಟ್ಟು ಕ್ಯಾಸ್ಲೆ ಐದು ನಿಮಿಷ ದಮ್ಮಿಗೆ ಬಿಡಬೇಕು.
ಬಿಟ್ಟ ಮೇಲೆ ಈ ಟೈಪು ನಮ್ಮ ತತ್ತಿ ಬಿರಿಯಾನಿ ರೆಡಿ ಆಗುತ್ತೆ ನೋಡಿರಿ. ನೋಡಿರಿ ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರಿಗೆ ನಮ್ಮ ವಿಡಿಯೋ ಶೇರ್ ಮಾಡಿರಿ. ಧನ್ಯವಾದಗಳು.